ಹೋರಾಟ ಮಾಡ್ತಾ ಇದ್ದವು, ನಿಮಗೆ ಬೆಂಬಿಡಲ್ಲ. ಯಾವ ಯಾವ ಥರ ಬಿಜೆಪಿ ಗೌರ್ಮೆಂಟ್ 4.415 ಮಾಡಿದ್ದು.
ಟಿವಿ ಕೇಳಿಸಿಲ್ಲ ಅಂದ್ರೆ ಸ್ವಲ್ಪ ನಿಮ್ಮ ಸಮಯವನ್ನು ಬಿಡು ಮಾಡಿಕೊಂಡು ಟಿವಿ ಮುಂದೆ ಕೂತ್ಕೊಳ್ಳಿ. ಬಂಜಾರ ಸಮುದಾಯದ ಶಕ್ತಿಯನ್ನು ನಾವು ತೋರಿಸ್ತಾ ಇದೀವಿ ಇವತ್ತು. ಆದ್ರೆ ತಾವು ಸಿದ್ದರಾಮಯ್ಯನವರು ಮಲಗಿದ್ರೆ ಎದ್ದು ಬಿಟ್ಟು, ಯಪ್ಪ, ನಾನು ಯಾಕಪ್ಪ ಈ ಸಮುದಾಯದ ತಂಟೆಗೆ ಬಂದೆ ಅನ್ಕೋಬೇಕು.
ಶಂಕರ್ ನಾಯ್ಕ್ ಅಂತ ಹೇಳಿ ನಾವು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಿಂದ ಬಂದೀವಿ. ಸುಮಾರು ನಾವು ಒಂದು 500 ಜನ ಬಂದಿದ್ದೀವಿ. ಇವತ್ತು ಈ ಸಿದ್ದರಾಮಯ್ಯ ಅವರು ಏನು ನಮ್ಮ ನಾಲ್ಕು ಸಮಾಜ ಕೊರಮ, ಕೊರಚ, ಲಂಬಾಣಿ, ಈ ಸಂಭವಿ ಈ ಸಮಾಜಕ್ಕೆ ಏನು ಅನ್ಯಾಯ ಮಾಡಿ ಇವತ್ತು ಒಳ ಮೀಸಲಾತಿನ ಒಡೆದು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡಿರುವಂಥದ್ದು ಎಲ್ಲರ ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಎಲ್ಲ ನಮ್ಮ ಸಮಾಜದ ಮಂದಿ ಎಲ್ಲ ಇವತ್ತು ಇಲ್ಲಿ ಬಂದಿದ್ದೀವಿ. ಇವತ್ತು ಈ ನಮ್ಮ ಸಮಾಜದ ಒಂದು ಬೇಡಿಕೆ ಅದ, ಸ್ಪರ್ಶ ಅನ್ನೋ ಒಂದು ಶಬ್ದವನ್ನು ತೆಗಿಬೇಕು. ಅಸ್ಪೃಶ್ಯ ಅಂತ ಅದು ಅಸಂವಿಧಾನಿಕ ಶಬ್ದ ಆಗಿರೋದ್ರಿಂದ ಅದನ್ನು ತೆಗಿಬೇಕು. ಮತ್ತು ನೀವು ಒಳ ಮೀಸಲಾತಿ ಮಾಡೋದಾದ್ರೆ ನಮಗೆ 7% ಮೀಸಲಾತಿಯನ್ನು ಕೊಡ್ಬೇಕಂಥೇಳಿ ನಮ್ದು ಇವತ್ತು ಬೇಡಿಕೆ ಇದೆ. ಈ ಬೇಡಿಕೆ ಇಡುವವರೆಗೂ ನಾವು ರಾಜ್ಯಾದ್ಯಂತ ಹೋರಾಟನ ಮಾಡ್ತಾನೆ ಇರ್ತೀವಿ. ಯಾಕಂದ್ರೆ ಇವರು 150 ಕೋಟಿ ರೂಪಾಯಿ ಖರ್ಚು ಮಾಡಿ ಸದಾ ಇವರು ಯಾರು ನಾಗಮೋಹನ್ ದಾಸ್ ವರದಿಯನ್ನು ಮಾಡಿಸಿದ್ರು. ಆದ್ರೆ ಆ ವರದಿಯನ್ನು ಗಾಳಿಗೆ ತೂರಿದ್ರು, ಅದನ್ನು ಕೂಡ ಲೆಕ್ಕಕ್ಕೆ ತೋರಿಲ್ಲ. ಈ ಹಿಂದೆ BJP ಸರ್ಕಾರ ಮಾಡಿದಂಥ ಒಳ ಮೀಸಲಾತಿ ಅದನ್ನು ಕೂಡ ಲೆಕ್ಕಕ್ಕೆ ತೊಗೊಂಡಿಲ್ಲ. ಇವರು ತಮಗೆ ಬೇಕಾದಂಥ ತಮಗೆ ಅನುಕೂಲಕವಾಗಿ ಕೆಲವೊಂದು ನಾಯಕರ ಗುಲಾಮಗಿರಿತನ ಮಾಡಿಕೊಂಡು ಅವರ ಮಾಡಿದಂಥ ಒಂದು ಈ ಅವೈಜ್ಞಾನಿಕ ವರದಿಯನ್ನು ನಾವು ತಿರಸ್ಕಾರ ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ನಮಗೆ ಸರಿಯಾದ ನ್ಯಾಯ ಕೊಡದೇ ಇದ್ದರೆ ಒಂದು ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ.
ಓಕೆ ಸರ್, ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ, ಅದಕ್ಕೇನು ಹೇಳ್ತೀರಾ ಸರ್?
ಸರ್, ಇವತ್ತು ನಾವು ನಮ್ಮ ಬೇಡಿಕೆ, ನಮ್ಮ ಹಕ್ಕನ್ನು ನಾವು ಪಡಿಬೇಕಾಗ್ಯದ. ಹಾಗಾಗಿ ಇದನ್ನು ಯಾರು ಸೇರಿಸಿದಲ್ಲ, ತಾವಾಗೆ ತಮ್ಮ ಹಕ್ಕನ್ನು ಪಡೀಲಿಕ್ಕೆ ಬಂದಂಥ ಜನ ಇದು. ಇದು ಯಾವುದೇ ಯಾರ ಒತ್ತಡಕ್ಕಾಗಲಿ, ಯಾವ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲ ಪಕ್ಷಾತೀತವಾಗಿ ಇವತ್ತು ನಮ್ಮ ಬೇಡಿಕೆಯ ಸಲುವಾಗಿ ಬಂದಿದ್ದೀವಿ ನಾವು. ಇವತ್ತು ನಮ್ಮ ಹಕ್ಕಿಗೋಸ್ಕರ ಬಂದಿದ್ದೀವಿ. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಇದು ಅನ್ಯಾಯ ಆಗ್ತದೆ. ಇವತ್ತು ನಮ್ಮದು ಏನೋ ನಮ್ಮ ಮುಂದೆ ಬರುವಂಥ ಮಕ್ಕಳಿಗೆ ಶಿಕ್ಷಣಕ್ಕಾಗಲಿ, ಹಾಸ್ಟೆಲ್ಲು, ನೌಕರಿ ಎಲ್ಲದರಲ್ಲೂ ನಮ್ಮನ್ನು ಏನೋ ಕಾಲ್ಗ ಕಡೆ ಕಸ ಮಾಡಿ ಇವತ್ತು ತುಳಿಬಿಟ್ಟಿದ್ದಾರೆ. ಅಂಥದಕ್ಕೆ ಅದನ್ನ ಸಿದ್ದರಾಮಯ್ಯ ಅವರು ಸರಿ ಮಾಡ್ಬೇಕಂಥೇಳಿ ನಾವು ಇವತ್ತು ಈ ಪ್ರತಿಭಟನೆಗೆ ಬಂದಿದ್ದೀವಿ.
ತಮ್ಮ ಹೆಸರು?
ಶಂಕರ್ ನಾಯಕ್ ಅಂತೇಳಿ, ಮುಧೋಳು.